tarakadam ಬಳಿ ಅತಿಕ್ರಮಣವಾಗಿ ರೆಸಾರ್ಟ್ಗಳನ್ನ ಕಟ್ಟಿರುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಒಂದು tarakadam ಸಮೀಪದಲ್ಲಿ ಇರುವಂತಹ ರೆಸಾರ್ಟ್ಗಳಿವಾಗಿರುವಂಥದ್ದು.
ಟೈಗರ್ ರಿಸರ್ವ್ ಏರಿಯಾ ಸರ್, ಇದರಲ್ಲಿ ಯಾವುದೇ ರೀತಿ ಕಟ್ಟಡ ಕಾಮಗಾರಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಫಾರೆಸ್ಟ್ ಬಾರ್ಡ್ರಲ್ಲೇ ಈ ರೀತಿ ಇಲೀಗಲ್ ಆಗಿ ಕನ್ಸ್ಟ್ರಕ್ಷನ್ ಕಟ್ಟಡ ಕಟ್ತಾ ಇರೋಂಥದ್ದು.
ದುಡ್ಡಿರೋ ಪ್ರಭಾವಿಗಳು ಬಂದು ಈ ಥರ ಕಾನೂನು ಬಾಹಿರವಾದ ಕೆಲಸಗಳನ್ನ ಮಾಡ್ಕೊಂಡು ಇಲ್ಲಿ ಪರಿಸರಕ್ಕೆ ತೀರಾ ತೊಂದರೆಯನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ.
ಕಾಡು ಉಳಿಸಿ ನಾಡು ಬೆಳೆಸಿ ಅಂತಾರೆ. ಆದ್ರೆ ಮನುಷ್ಯನ ಸ್ವಾರ್ಥದಿಂದಾಗಿ ಕಾಡು ಸಂಪೂರ್ಣವಾಗಿ ನಾಶವಾಗ್ತಾ ಇದೆ. ಪರಿಣಾಮ ಪರಿಸರ ಅಸಮತೋಲನ ಉಂಟಾಗಿ ಕಾಡು ಕೂಡ ಕಾಂಕ್ರೀಟ್ ನಾಡಾಗ್ತಾ ಇದೆ. ಹಣದಾಸೆಗೆ ಅಧಿಕಾರಿಗಳು, ರಾಜಕಾರಣಿಗಳು ಕಾಡಲ್ಲಿ ಕಂಡ ಕಂಡಲ್ಲಿ ರೆಸಾರ್ಟ್, ಹೋಮ್ ಸ್ಟೇಗಳನ್ನ ನಿರ್ಮಾಣ ಮಾಡೋ ಮೂಲಕ ಪ್ರಕೃತಿ ವಿಕೋಪಗಳಿಗೆ ಮುನ್ನುಡಿ ಬರೆಯುವ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಸಿಎಂ ತವರು ಜಿಲ್ಲೆಯಲ್ಲಿ ರೆಸಾರ್ಟ್, ಹೋಮ್ ಸ್ಟೇಗಳು ಹೇಗೆಲ್ಲ ಅಕ್ರಮವಾಗಿ ತಲೆ ಎತ್ತುತ್ತಿವೆ ಅಂತ ಗೊತ್ತಾ? ಈ ರಿಪೋರ್ಟ್ ನೋಡಿ.
ಮೈಸೂರು ಜಿಲ್ಲೆಯ ಎಚ್.ಡಿ.ಕೋಟೆ ತಾಲೂಕಿನ tarakadam ಬಳಿ ಅತಿಕ್ರಮಣವಾಗಿ ರೆಸಾರ್ಟ್ಗಳನ್ನ ಕಟ್ಟಿರುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನು ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂಡಿಯನ್ ಟಿವಿ ಇಲ್ಲಿನ ಸ್ಥಳೀಯ ಜನ ಹಾಗೂ ಸಂಬಂಧಪಟ್ಟಂತ ವಕೀಲರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡಿತ್ತು. ಇನ್ನು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಏನು ಈ ಒಂದು tarakadam ಇದೆ, ಈ ಒಂದು tarakadam ಸಮೀಪದಲ್ಲಿ ಇರುವಂತಹ ರೆಸಾರ್ಟ್ಗಳಿವಾಗಿರುವಂಥದ್ದು. ಅಂತಂದ್ರೆ ಈ ಒಂದು ರೆಸಾರ್ಟ್ ಏನಿದೆ, ಈ ಒಂದು ರೆಸಾರ್ಟ್ಗೆ ಅತಿ ಅತಿಕ್ರಮಣ ಪ್ರವೇಶ ಮಾಡಿದ್ದಾರೆ, ಅಂದರೆ ಅಕ್ರಮವಾಗಿ ಈ ಒಂದು ರೆಸಾರ್ಟ್ಗಳನ್ನ ಕಟ್ಟಿದ್ದಾರೆ ಅಂತೇಳಿ ಗ್ರಾಮಸ್ಥರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅಂದರೆ ಮಡಿಕೇರಿಯ ಕನ್ನಡಪರ ಹೋರಾಟಗಾರರು ಕೂಡ ಈ ಒಂದು ಈ ಒಂದು ಅಕ್ರಮವಾಗಿ ಅಥವಾ ಅತಿಕ್ರಮಣ ಪ್ರವೇಶ ಮಾಡಿರೋ ಮಾಡಿರುವಂಥ ರೆಸಾರ್ಟ್ಗಳ ವಿರುದ್ಧ ಈಗಾಗಲೇ ಕಂಪ್ಲೇಂಟ್ ಕೂಡ ದಾಖಲಾಗಿರುವಂಥದ್ದು.
ಹೌದು, ನಾಗರಹೊಳೆ ರಾಷ್ಟ್ರೀಯ ಅಭಯಾರಣ್ಯಕ್ಕೆ ಹೊಂದಿಕೊಂಡಂತಿರುವ ಮೈಸೂರು ಜಿಲ್ಲೆ ಎಚ್.ಡಿ.ಕೋಟೆ ತಾಲೂಕಿನ ಅಂತರಸಂತೆ ಹೋಬಳಿಯ ದಮ್ಮನಕಟ್ಟೆ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಜಾಗದಲ್ಲಿ ಅಕ್ರಮ ಹೋಮ್ ಸ್ಟೇಗಳು ತಲೆ ಎತ್ತುತ್ತಿವೆ.
ಏನು ಎಚ್.ಡಿ.ಕೋಟೆ ತಾಲೂಕಿನ ಅಂತರಸಂತೆಯಲ್ಲಿ ಏನು ಸ ಒಂದು ಸಫಾರಿ ಪಾಯಿಂಟ್ ಇದೆ, ದಮ್ಮನಕಟ್ಟೆ ಸಫಾರಿ ಪಾಯಿಂಟು, ಅಲ್ಲಿಂದ ಕೇವಲ ಒಂದು ನೂರು ಇನ್ನೂರು ಮೀಟ್ರು ಲೆಕ್ಕಾಚಾರದಲ್ಲಿ ಈ ಥರ ಒಂದು ಅಕ್ರಮವನ್ನು ಎಸಗ್ತಾ ಇದ್ದಾರೆ. ಏನು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಗಡಿ ಏನು ರೈಲ್ವೆ ಟ್ರೆಂಚನ್ನು ಹಾಕಿದ್ದಾರೆ ಹಾಕಿದ್ದಾರೆ ರೈಲ್ವೆ ಬ್ಯಾರಿಕೇಡ್ಗಳು, ಏನು ಆನೆ ಬರಬಾರ್ದು, ಇದು ಬರಬಾರ್ದು ಅಂತ. ಇವಾಗ ನೀವು ನೀವೇ ನೋಡ್ತಿದ್ದೀರಾ, ಅದೇ ಜಾಗಕ್ಕೆ ನವಿಲುಗಳು, ಬೇರೆ ಪಕ್ಷಿಗಳು ಪ ವಾನರಗಳು ಇವೆಲ್ಲ ಬಂದು ಕೂರ್ತಾ ಇದ್ದಾರೆ. ಯಾಕೆಂದರೆ ಗಡಿ ಏನಂದರೆ ಏನು ಟ್ರೆಂಚಿಂದ ಪಕ್ಕದಲ್ಲೇ ಇದೆ ಆ ಜಾಗಕ್ಕೆ, ಅದರಿಂದ ಹಿಂದೆ ಬಂದು ಹುಲಿ ಹುಲಿಗಳು ತನ್ನ ಸಂತತಿಯನ್ನು ಕಾಪಾಡುವಂಥ ಜಾಗ ಅದು. ಒಂದು ಕೆರೆಗೆ ಅಲ್ಲಿ ನೀರು ಕುಡಿಯೋದಕ್ಕೆ ಅಂತ ಬರುತ್ತೆ. ಇವರು ಈ ಟವರ್ನ ಕಟ್ಕೊಂಡು ಅಲ್ಲಿ ಪ್ರವಾಸಿಗರನ್ನ ಕರೆಸಿ ಆ ಜಾಗದಲ್ಲಿ ಹುಲಿ ಬರುತ್ತೆ, ಇದು ಬರುತ್ತೆ ಅಂತ ಹೇಳೋದಕ್ಕೆ ಒಂದು ಹುನ್ನಾರವನ್ನು ನಡೆಸ್ಕೊಂಡಿದ್ದಾರೆ. ಇದನ್ನ ಯಾರೂ ಅಲ್ಲ, ಈ ಏನು ನಮ್ಮ ವನವನ್ನು ಕಾಯಬೇಕಾಯಿತು, ಆ ಆ ಇಲಾಖೆಯಲ್ಲೇ ಒಬ್ಬರು ಕೆಲಸ ಮಾಡ್ತಾ ಇರೋಂಥ ಅಧಿಕಾರಿಗಳ ಒಂದು ಬೇನಾಮಿ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಆ ಅರಣ್ಯ ಇಲಾಖೆಯವರು ತಕ್ಷಣ ಒಂದು ತನಿಖೆಯನ್ನು ನಡೆಸಿ ಇದು ಯಾರು ಈ ತಪ್ಪ ತಪ್ಪನ್ನು ಎಸಗಿದ್ದಾರೆ ಅವ್ರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು ಅಂತ ಕೇಳ್ಕೊತೀನಿ.
ಪರಿಸರ ಸೂಕ್ಷ್ಮ ವಲಯದಲ್ಲಿ ಉಳ್ಳವರು ಕಳ್ಳಾಟವನ್ನ ಆಡ್ತಾ ಇದ್ದು, ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅಕ್ರಮವಾಗಿ ತಲೆ ಎತ್ತುತ್ತಿರುವಂತಹ ಕಟ್ಟಡಗಳ ರಕ್ಷಣೆಗೆ ಖುದ್ದು ಅರಣ್ಯ ಅಧಿಕಾರಿಗಳೇ ಮುಂದಾಗಿದ್ದಾರಾ ಎಂಬ ಆರೋಪ ಮತ್ತು ಪ್ರಶ್ನೆ ಇದೀಗ ಮೂಡ್ತಾ ಇದೆ.
ಮೊದಲು ಊರು ಚೆನ್ನಾಗಿತ್ತು, ಇವಾಗ ಬಂದು ಊರೆಲ್ಲ ಭಾಳ ರೆಸಾರ್ಟ್ ಎಲ್ಲ ಕಟ್ಟಿ ಊರೆಲ್ಲ ಎಕ್ಕುರ್ಸ್ತೇವ್ರ. ನಾವು ಕೇಳಕ್ಕೆ ಹೋಯ್ತಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಊರಲ್ಲಿ ಗ್ರಾಮ ಹೋಯ್ತಂದ್ರೆ ಹೋಯ್ತಾರೆ, ಸ್ಟೇಷನ್ಗೆ ಹೋಯ್ತಾರೆ. ಇದು ಮ ರಮಿ ಜಮೀರ್ ಅಹಮದ್ ಅನ್ನೋರು ಮಂದು ಈ ಇಪ್ಪತ್ತೆರಡು ಕುಂಟೆ ಇಪ್ಪತ್ತೆರಡು ಕುಂಟೆ ಜಮೀನು ತಗೊಂಡ್ರೆ ಈಗ ಐದು ಎಕರೆ ಬಳಸ್ಕೊಂಡವ್ರೆ ಅಲ್ಲಿ. ಆಮೇಲೆ ನೋಡಿ ಸೈಟ್ಗಳೆಲ್ಲ ರೀ ಎಸ್ ಸಿ ಅವ್ರು ಕೊಟ್ಟಿದ್ದು ಪಾಪ, ಅದನ್ನು ಕಬ್ಬಳಿಸ್ಕೊಂಡು ಏನು ಅದಕ್ಕೇನು ಆಧಾರನೇ ಇಲ್ಲ, ಅದನ್ನೆಲ್ಲ ಕಬ್ಬಳಿಸ್ಕೊಂಡು ಎಲ್ಲ ದಾನಂದ ನಡೀತಾ ಇರೋರು. ಅದು ನಾವು ಕೇಳಕ್ಕೆ ಹೋಯ್ತಂದ್ರೆ ಇದು ಮಾಡ್ತಾರೆ, ಒಳಗಡೆ ಬರಬೇಡಿ ನೀವು ಎಂಟ್ರಿ ಇಲ್ಲ ಅನ್ಕೊಂಡು.
ಮಂಚೇಗೌಡನಹಳ್ಳಿ ಸರ್ವೆ ನಂಬರ್ ಹದಿನೇಳರ ಕಾಡಂಚಿನ ಕೃಷಿ ಭೂಮಿ ಕೆಲವು ಭೂ ಮಾಲೀಕರು ಹಣದಾಸೆ ತೋರಿಸಿ ಸೇಲ್ ಅಗ್ರಿಮೆಂಟ್ ಮಾಡಿಸಿಕೊಂಡಿದ್ದಾರೆ. ಪೋಡಿ ದುರಸ್ತಿಯೇ ಆಗದ ಜಾಗದಲ್ಲಿ ಅಕ್ರಮ ಹೋಮ್ ಸ್ಟೇ ನಿರ್ಮಾಣ ಮಾಡ್ತಿದ್ದಾನೆ ಅಂತ ಹೋರಾಟಗಾರರು ಆರೋಪಿಸಿದ್ದಾರೆ.
ಇದು ರೆಸಾರ್ಟು ಹೆಚ್ಚು ಕಡಿಮೆ ಸ್ಟಾರ್ಟಾಗಿ ಆ ಕಡೆ ರೆಸಾರ್ಟು ಇದು ಕಟ್ಟಿ ಅದು ಹೆಚ್ಚು ಕಮ್ಮಿ ಒಂದು ಅವರು ಒಂದು ಹದಿಮೂರು ವರ್ಷ ಆಗೈತೆ ಬಂದೀಗ. ಆಗ್ಲಿಂದ ಅಲ್ಲಿ ಕಟ್ಟಡ ಕಟ್ಕೊಂಡು ಅದನ್ನ ಏನೋ ಮಾಡ್ಕೊಂಡು ಅವರೇ ಅವರು. ಈ ಕಡೆ ರೆಸಾರ್ಟು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ನಮ್ಮ ಹಳ್ಳಿಯವರು, ನಮ್ಮ ಗ್ರಾಮಸ್ಥರು ನಾವೆಲ್ಲ ಸೇರಿ ಹೋರಾಟ ಎಲ್ಲ ಮಾಡ್ದೋ, ಇದನ್ನ ಹೆಂಗಾರು ಮಾಡಿ ನಿಲ್ಲಿಸ್ಬೇಕು ಅಂತ. ಬಟ್ ಏನೂ ಪ್ರಯೋಜನ ಆಗಿಲ್ಲ. ಯಾವ ಅಧಿಕಾರಿಗಳು ಇಲ್ಲಿ ನಮಗೆ ಸ ಇದು ಮಾಡಿ ಇದು ಕೊಡ್ತಾಯಿಲ್ಲ, ಬೆಂಬಲ ಕೊಡ್ತಾಯಿಲ್ಲ.
ಇದು ಎಚ್ ಡಿ ಕೋಟೆ ತಾಲೂಕು kabini ಜಲಾಶಯದಿಂದ ಮುಳುಗಡೆಯಾಗಿ ಬಂದು ನಾವು ಮುಳುಗಡೆ ಸರ್ಟಿಫಿಕೇಟ್ ಕೊಟ್ಟಿರೋಂಥ ಭೂಮಿ ಇದು. ಇದನ್ನು ನಾವು ಕೊಡಬಾರ್ದು ಅಂತಿದ್ದು, ಆದರೂ ಹಿಂಸೆ ಹಾಕಿ ನಮ್ಮನ್ನು ಹಿಂಸಾಚಾರ ಮಾಡಿ ತಗೊಂಡು ಈ ರೀತಿ ಮಾಡ್ಕೊಂಡಿದ್ದಾರೆ. ಈ ಭೂಮಿನೆಲ್ಲ ಮಲಿನ ಮಾಡಿ ಇವತ್ತಿನ ದಿವಸ ನಾವು ಕೂತ್ಕೊಳಕ್ಕೆ ಸ್ಥಳ ಇಲ್ಲದಂತ ಮಾಡಿದ್ರೆ ಇಲ್ಲಿ ನಮ್ಮದು ನಮ್ಮ ಜಮೀನದು ಎರಡು ಎಕರೆ ಹದಿನಾಲ್ಕು ಕುಂಟ ಅವ್ರಿಗೆ ಬರ್ಕೊಟ್ಟಿರೋದು.
ಜಮೀನಲ್ಲಿ ಕಟ್ಟಿರೋದ ಇದು?
ರಾಷ್ಟ್ರೀಯ ಅಭಯಾರಣ್ಯದಲ್ಲಿ ಸಾಲು ಸಾಲು ಅಕ್ರಮಗಳು ನಡೆದಿದ್ರು ಕೂಡ ಅರಣ್ಯ ಸಿಬ್ಬಂದಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಪರಿಸರ ಸೂಕ್ಷ್ಮ ವಲಯ, ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪ್ರಕೃತಿಗೆ ಅಪಾಯವನ್ನ ಉಂಟು ಮಾಡುವ ಕಟ್ಟಡಗಳ ನಿರ್ಮಾಣ ಮಾಡ್ತಿದ್ದಾರೆ. ಪೋಡಿ ದುರಸ್ತಿಯಾಗದ ಜಮೀನಿನಲ್ಲಿ ಅಕ್ರಮ ಹೋಮ್ ಸ್ಟೇ ನಿರ್ಮಾಣ ಆಗ್ತಾ ಇದೆ. ಈ ಕುರಿತು ಡಿಸಿಎಂ ಸೇರಿ ಹಲವರಿಗೆ ದೂರು ಕೊಡ್ತೀವಿ ಅಂತಿದ್ದಾರೆ ವಕೀಲರು.
ಸರ್, ಇದು ನಾವೇನು ಈಗ ನಿಂತಿದ್ದೀವಿ ಜಾಗ, ಇದು ಪೆಂಜಳ್ಳಿ ಸರ್ವೆ ನಂಬರ್ ಇಪ್ಪತ್ತ್ಮೂರು ಜಾಗ. ಇದು ನ್ಯಾಷನಲ್ ಪಾರ್ಕ್ ಏನು ನಾಗರಹೊಳೆ ರಾಷ್ಟ್ರೀಯ ಅಭಯಾರಣ್ಯ ಇದೆ, ಇದರಲ್ಲಿ eco sensitive zone, buffer zone ಮತ್ತು kabini ರಿವರ್ ಏನಿದೆ ಇದು hundred metre high flood level ಮತ್ತು ಟೈಗರ್ ರಿಸರ್ವ್ ಹಿಟ್ಟಾಗಂಥ ಪ್ರದೇಶ ಸರ್. ಈ ಪ್ರದೇಶದಲ್ಲಿ ಯಾವುದೇ ರೀತಿ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ನ ಮಾಡಕೂಡ್ದು ಅಂತೇಳಿ ಟೆಂಟೇಟಿವ್ ಆಗಿ ಹತ್ತು ಕಿಲೋಮೀಟರ್ ಜಾಗ ಅಂತೇಳಿ ಡ್ರಾಫ್ಟ್ ನೋಟಿಫಿಕೇಶನ್ ಇರೋದು ಸರ್. ಈ ಹತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಯಾವುದೇ ರೀತಿ ರೆಸಾರ್ಟು, ಕ್ಲಬ್ಬು, ಲಾಡ್ಜು, ಬಾರು ಇತ್ಯಾದಿ ಕಮರ್ಷಿಯಲ್ ಆ್ಯಕ್ಟಿವಿಟೀಸು ನಡೀಕೂಡ್ದು. ಆದರೂ ಕೂಡ sir hundred metre H F L limit ಇದ್ರೂ ಸಹ ಸರ್ ಐವತ್ತು ಮೀಟರ್ ಅಳತೆನೂ ಇಲ್ಲ ಸರ್. ಈ ರೀತಿ ಬೃಹತ್ ಕಟ್ಟಡ ನಿರ್ಮಾಣ ಆಯ್ತಿರೋಂಥದ್ದು. ಇದನ್ನು ಸ್ವಂತ ರೈತ ತನ್ನ ಖಾಸಗಿ ಉಪಯೋಗಕ್ಕೆ ಏನಾದ್ರೂ ಉಪಯೋಗಿಸ್ಬೇಕು ಅಂತ ಅಂದರೆ ಎರಡು ಗುಂಟೆಗೆ ಮೀರ್ದಂಗೆ ಆತ ತನ್ನ ಕೃಷಿ ಭೂಮಿನ ಪಂಪ್ ಹೌಸ್ಗೆ ಮತ್ತು ಕೃಷಿ ಉಪಕರಣಗಳನ್ನ ಇಟ್ಕೊಳ್ಳೋದಕ್ಕೆ ಬಳಸಬೇಕಾಗಿರೋಂಥದ್ದು. ಈ ರೀತಿ ರೆಸಾರ್ಟ್ಗಾಗಲಿ ಕ್ಲಬ್ಗಾಗಲಿ ಯಾವುದೇ ರೀತಿ ಅವಕಾಶ ಇಲ್ಲ. ಇನ್ನು ಈ ಪೆಂಜಳ್ಳಿ ಸರ್ವೆ ನಂಬರ್ ಇಪ್ಪತ್ತ್ಮೂರರಲ್ಲಿ ಏನು ಇವಾಗ ಕಟ್ಟಡ ನಡೀತಿದೆ ಸರ್, ಇದು ಯಾರೋ ಸ್ವಾಮಿಗೌಡ ಅನ್ನೋರ ಹೆಸರಲ್ಲಿ ಆರ್ ಟಿ ಸಿ ಇರೋಂಥದ್ದು, ಮೌಲ ಅನ್ನೋರು ಸೇಲ್ ಅಗ್ರಿಮೆಂಟ್ ಹಾಕೊಂಡಿರೋದು. ಆ ಕ್ರಯದ ಕರಾರು ಹಾಕೊಂಡು ಸ್ವಾಮಿಗೌಡನಿಂದ ಈ ಇಷ್ಟು ರೀತಿ ಬೃಹತ್ ಕಟ್ಟಡನ ನಿರ್ಮಾಣ ಮಾಡ್ತಿರೋದು. ಇದಕ್ಕೆ ಯಾವುದೇ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಲೋಕಲ್ ಗ್ರಾಮ ಪಂಚಾಯತಿ ಅವರು ಯಾವುದೇ ಕನ್ಸ್ಟ್ರಕ್ಷನ್ಗೆ ಪ್ಲಾನು ಸಹ ಕೊಟ್ಟಿಲ್ಲ, ಟೌನ್ ಪ್ಲಾನಿಂಗ್ ಅಥಾರಿಟಿ ಅವರು ಸಹ ಇದು ಯಾವುದೋ ರೆಸಿಡೆಂಟಲ್ ಏರಿಯಾ, ನಾನ್ ರೆಸಿಡೆಂಟಲ್ ಏರಿಯಾ ಏರಿಯಾಗೆ ಪ್ಲಾನು ಸಹ ಸ್ಯಾಂಕ್ಷನ್ ಮಾಡಿಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಸಹ ಎನ್ ಒ ಸಿ ಕೊಟ್ಟಿಲ್ಲ. ಆದರೂ ಸಹ ಸರ್ ಯಾವುದೇ ರೀತಿ ಆಧಾರ ಇಲ್ಲದೇನೆ ಇಷ್ಟು ಬೃಹತ್ ಕಟ್ಟಡ ನಿರ್ಮಾಣ ಆಯ್ತಿರೋಂಥದ್ದು. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗಲಿ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರಾಗಲಿ ಎರಡು ಎಕರೆ ಭೂಮಿಲಿ ಕನ್ಸ್ಟ್ರಕ್ಷನ್ ಮಾಡ್ತೀನಿ ಅಂತೇಳಿ ಐದು ಎಕರೆಗೂ ಹೆಚ್ಚು ಒತ್ತುವರಿ ಮಾಡ್ಕೊಂಡಿರೋದು. ಪೊಲೀಸ್ ಇಲಾಖೆ ಆಗಲಿ ಯಾರೊಬ್ರು ಈ ರೀತಿ ಕ್ರಮ ತಗೊಳ್ಳದೇ ಇರೋದು ಇದೊಂದು ದುರಂತ ಸರ್.
ಒಟ್ಟಾರೆ ಕೃಷಿ ಭೂಮಿಯನ್ನ ಕೃಷಿಯೇತರ ಚಟುವಟಿಕೆಗಳಿಗೆ ಯಾವುದೇ ಇಲಾಖೆಯ ಅನುಮತಿಯನ್ನ ಪಡೆಯದೆ ರಾಜಾರೋಷವಾಗಿ ಅಕ್ರಮ ಕಟ್ಟಡಗಳನ್ನ ಕಟ್ತಿರೋದು ಇದೀಗ ಕಂಡು ಬರ್ತಾ ಇದೆ.
kabini ನಮ್ಮ ಜಲಾಶಯದ ಪಕ್ಕದಲ್ಲಿ ನಾವು ಇದ್ದೀವಿ. ಇದರದ್ದು ಈ ಬಂಡೀಪುರ ನಾ ಇದು ನ್ಯಾಷನಲ್ ಪಾರ್ಕ್ ಮತ್ತು ನಾಗರಹೊಳೆ ನ್ಯಾಷ್ ನ್ಯಾಷನಲ್ ಪಾರ್ಕ್. ಬಂಡೀಪುರದ್ದು ಈ ನ್ಯಾಷನಲ್ ಇದು ನಾಗರಹೊಳೆದು ಪಕ್ಕ ಬರ್ತದೆ. ನಾಗರಹೊಳೆದು ಬಂದ್ಬಿಟ್ಟು ಒಂದು ಸೈಡು ಮೈಸೂರು ಜಿಲ್ಲೆ ಮತ್ತು ಇನ್ನೊಂದು ಸೈಡ್ ನಮ್ಮ ಕೊಡಗು ಜಿಲ್ಲೆ. ಆದ್ದರಿಂದ ನಾವು ಈಗ ಇಲ್ಲಿಯ ಸ್ಥಳೀಯರು ಬಂದು ನಮ್ಮನ್ನು ಕೇಳಿಕೊಂಡ ಮೇರೆಗೆ ನಾವು ಇಲ್ಲಿ ಹೋರಾಟಕ್ಕೆ ನಾವು ಮುಂದಡಿ ಇಟ್ಟಿದ್ದೀವಿ. ಇಲ್ಲಿಯ ವಿವರಗಳನ್ನೆಲ್ಲ ನಾವು ನಮ್ಮ ಸ್ನೇಹಿತರ ಕೈಯಿಂದ ತಗೊಂಡು ನಾವು ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ನೋಟಿಸನ್ನು ಕಳಿಸಿದ್ವಿ. ಇದರಲ್ಲಿ ಏನಾಗಿದೆ ಅಂದರೆ, ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತನೇ ಮತ್ತು ಎಪ್ಪತ್ತೆರಡನೇ ಇಸುವಿಯ ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಯಾಕೆಂತಂದರೆ ಇವಾಗ ಇವರ ಪ್ರಭಾವ ಎಲ್ಲಿವರೆಗಿದೆ ಅಂದರೆ, ನಮ್ಮ ಅಭಯಾರಣ್ಯದಲ್ಲಿ ಹತ್ತು ಅದರ ಬಾರ್ಡ್ರಿಂದ ಹತ್ತು ಕಿಲೋಮೀಟರ್ವರೆಗೆ ಈಕೋ ಸೆನ್ಸಿಟಿವ್ ಏರಿಯಾ ಅಂತ ಇದೆ. ಆದರೆ ಇದರದ್ದು ನಮ್ಮ ನ್ಯಾಷನಲ್ ಪಾರ್ಕ್ ಅಂದರೆ ನಾಗರಹೊಳೆ ಬಂಡೀಪುರದ ಕೂಡ ಹತ್ತು ಕಿಲೋಮೀಟರ್ ಇತ್ತು. ಈಗ ಇವರ ಪ್ರಭಾವ ಡೆಲ್ಲಿವರೆಗೆ ಅದನ್ನು ಬಳಸ್ಕೊಂಡು ರಾಜಕೀಯ ಪ್ರಭಾವವನ್ನು ಅಭಯಾರಣ್ಯದಲ್ಲಿರ್ತಕ್ಕಂಥ ಹತ್ತು ಕಿಲೋಮೀಟರ್ ಒಂದು ಕಿಲೋಮೀಟ್ರಿಗೆ ಅದನ್ನು ಸೀಮಿತಗೊಳಿಸಿದ್ದಾರೆ. ಈ ನಾಗರಹೊಳೆ ಮತ್ತು ಬಂಡೀಪುರದನ್ನು ಹತ್ತು ಕಿಲೋಮೀಟ್ರನ್ನ ಈ ವ್ಯಾಪ್ತಿಯ ಈ ಈಕೋ ಸೆನ್ಸಿಟಿವ್ ಏರಿಯಾವನ್ನು ಒಂದು ಕಿಲೋಮೀಟ್ರ್ ಮಾಡಲಿಕ್ಕೆ ಇವರು ಪ್ರಭಾವ ಬಳಸಿದ್ದಾರೆ. ಆದರೆ ಅದು ಚರ್ಚೆಯಲ್ಲಿದೆ, ಅದಿನ್ನೂ ಫೈನಲೈಸ್ ಆಗಿಲ್ಲ. ಆದ್ದರಿಂದ ಹಳೆಯ ಆದೇಶ ಏನಿದೆ conservation act nineteen eighty seventy two ಹತ್ತು ಕಿಲೋಮೀಟ್ರ್ ಅದನ್ನೇ ಅದೇ ಅನ್ವಯ ಆಗ್ತದೆ. ಈ ನಿಟ್ಟಿನಲ್ಲಿ ನಾವೀಗ ಏನೆಲ್ಲ ಇವರು ಉಲ್ಲಂಘನೆ ಮಾಡಿದ್ದಾರೆ ಕಾನೂನನ್ನು, ಅದರ ವಿರುದ್ಧ ನಾವು ಹೋರಾಟವನ್ನು, ಕಾನೂನು ಹೋರಾಟ.
ಅರಣ್ಯ ಟ್ರಂಚ್ ಪಕ್ಕದಲ್ಲಿ ಹೋಮ್ ಸ್ಟೇ ತಲೆ ಎತ್ತಿದ್ರೂ ಕೂಡ ಅರಣ್ಯ ಸಿಬ್ಬಂದಿ ಮೌನವಾಗಿದ್ದಾರೆ. ವಿಷಯ ತಿಳಿದಿದ್ರು ಕೂಡ ಕಣ್ಮುಚ್ಚಿ ಕುಳಿತ ಅರಣ್ಯ ಅಧಿಕಾರಿಗಳು ಕ್ರಮ ಜರುಗಿಸಲು ಮೀನಾಮೇಷ ಎಣಿಸುತ್ತಿರುವುದು ಯಾಕೆ ಎಂಬುದು ಇಂದೂ ಕೂಡ ನಿಗೂಢವಾಗಿದೆ. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.